ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 89. ಶರದಿ ಮಕ್ಕಳಿಗೆ ಇತಿಹಾಸದ ಬಗ್ಗೆ ಹೇಳಿಕೊಡುತ್ತಿದ್ದರೆ ಧನುಷ್ ಮಾತ್ರ ಅವಳನ್ನು ರೆಪ್ಪೆ ಬಡಿಯದೆ ನೋಡುತ್ತಾ ಬಾಗಿಲಿನಲ್ಲಿಯೇ ಕೈಕಟ್ಟಿ ನಿಂತಿದ್ದನು. ಧನುಷ್ ಬಂದು ಬಾಗಿಲಿನಲ್ಲಿ ನಿಂತಿದ್ದಾನೆ ಎನ್ನುವ ಅಂದಾಜು ಕೂಡ ಶರದಿಗಿಲ್ಲ. ತನ್ನ ಪಾಡಿಗೆ ತಾನು ಮಕ್ಕಳಿಗೆ ಹೇಳುವುದರಲ್ಲಿ ನಿರತಳಾಗಿದ್ದಳು. ಶರದಿ ಮಕ್ಕಳಿಗೆ ಹೇಗೆ ಅಭ್ಯಾಸ ಮಾಡಿಸುತ್ತಿದ್ದಾಳೆ ಎಂದು ನೋಡಲು ಅಲ್ಲಿಗೆ ಬಂದ ಸ್ಪಂದನ ಅವರಿಗೆ ಮಗ ಬಾಗಿಲಿನಲ್ಲಿಯೇ ಕೈ ಕಟ್ಟಿ ಶರದಿಯನ್ನೇ ನೋಡುತ್ತಿರುವುದನ್ನು ಗಮನಿಸಿದವರು ಅವನ ಬಳಿಗೆ ಬಂದು, ಧನು, ಒಳಗೆ ಹೋಗುವುದು ಬಿಟ್ಟು ಇಲ್ಲಿಯೇ ಯಾಕೆ ನಿಂತಿದ್ದೀಯಾ ಎಂದು ಜೋರಾಗಿ ಹೇಳಿದರು. ಸ್ಪಂದನ ಅವರ ಮಾತಿಗೆ ತಿರುಗಿ ನೋಡಿದವಳು ಅಲ್ಲಿ ಧನುಷ್ ನಿಂತಿರುವುದು ಅರಿವಾಗಿ ತಾಯಿಯ ಮಾತಿಗೆ ಶರದಿಯನ್ನು ನೋಡಿದವನು, ಏನಿಲ್ಲ ಮಮ್ಮಿ, ಮಕ್ಕಳು ಹೇಗೆ ಅಭ್ಯಾಸ ಮಾಡುತ್ತಿದ್ದಾರೆ ಎಂದು ಇಲ್ಲಿಯೇ ನಿಂತು ನೋಡುತ್ತಿದ್ದೆ ಎಂದು ಅವರಿಗೆ ಆರಿಕೆಯ ಉತ್ತರ ನೀಡಿದನು. ಸರಿ ಬಾ ಎಂದು ಒಳಗೆ ಹೋದ ಸ್ಪಂದನ ಅವರನ್ನು ಹಿಂಬಾಲಿಸಿ ತಾನು ಕೂಡ ಒಳ ಹೋಗಿ ನಿಂತನು. ಸ್ಪಂದನ ಅವರು ಅಲ್ಲಿಗೆ ಬಂದದ್ದನ್ನು ನೋಡಿ ಖುಷಿಯಾದವಳು, ಮೇಡಮ್, ಇದು ರಾತ್ರಿ ನಾನು ಬರೆದಿರುವ ವಿಷಯಗಳು ಎಂದು ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ, ವಾಸ್ತು ಶಿಲ್ಪಗಳ ಬಗ್ಗೆ, ಮೈಸೂರಿನ ಅಂಬಾರಿ ಅರಮನೆಯ ಬಗ್ಗೆ ಬರೆದಿದ್ದ ಎಲ್ಲವನ್ನು ಸ್ಪಂದನ ಅವರಿಗೆ ತೋರಿಸಿದಳು. ಅತಿ ಕಡಿಮೆ ಸಮಯದಲ್ಲಿ ಇಷ್ಟು ವಿಷಯ ಕಲೆ ಹಾಕಿ ಬರೆದಿದ್ದೀಯ Sharadi, really you are great ಎಂದಿದ್ದರು ಸ್ಪಂದನ. ಸ್ಪಂದನ ಅವರು ನೋಡಿದ ನಂತರ ಅವರ ಕೈಯಿಂದ ತಾನೂ ತೆಗೆದುಕೊಂಡು ನೋಡಿದ ಧನುಷ್ಗೆ ಆಶ್ಚರ್ಯವಾಗಿತ್ತು. ಇದೇನು ಶರದಿ, ಎಲ್ಲವನ್ನು ಕನ್ನಡದಲ್ಲಿ ಬರೆದಿದ್ದೀಯಾ? ಮಕ್ಕಳು ಅಲ್ಲಿ ಇಂಗ್ಲಿಷ್ನಲ್ಲಿ ತಾನೇ ಹೇಳಬೇಕು, ಇಂಗ್ಲಿಷ್ನಲ್ಲಿ ಬರೆದುಕೊಡು ಎಂದನು. ಇಲ್ಲ ಸರ್, ಮಕ್ಕಳು ಕಾಂಪಿಟೇಷನ್ನಲ್ಲಿ ಕನ್ನಡದಲ್ಲಿಯೇ ಮಾತನಾಡುವುದು ಎನ್ನುತ್ತಿದ್ದ ಹಾಗೆ ಕೋಪಗೊಂಡವನು, ಹೇಯ್ ಹಿಡಿಯಟ್, ಏನು ತಮಾಷೆ ಮಾಡ್ತಿದ್ದೀಯಾ? ಜಪಾನ್ ಏನು ಬೆಂಗಳೂರಿನ ಪಕ್ಕದ ಊರಿನಲ್ಲಿ ಇದೆ ಎಂದು ತಿಳಿದಿದ್ದೀಯಾ? ಮಕ್ಕಳು ಕನ್ನಡದಲ್ಲಿ ಮಾತನಾಡಿದ ತಕ್ಷಣ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟುತ್ತಾರೆ ಎಂದು ಯೋಚಿಸಿದ್ದೀಯಾ ಹೇಗೆ? ಅದು ಜಪಾನ್, ಒಂದು ದೊಡ್ಡ ದೇಶ, ಅಲ್ಲಿಂದ ಸಾವಿರಾರು ಮೈಲಿಗಳು ದೂರದಲ್ಲಿದೆ. ಅಲ್ಲಿನವರೆಗೆ ಕನ್ನಡ ಎಂಬ ಒಂದು ಭಾಷೆ ಇದೆ ಎಂದು ತಿಳಿದಿರುವುದಿಲ್ಲ. ಅಂಥದ್ದರಲ್ಲಿ ನೀನು ಹೋಗಿ ಕನ್ನಡದಲ್ಲಿ ಮಾತನಾಡಿದ ತಕ್ಷಣ ಅವರು ಒಪ್ಪಿಕೊಳ್ಳುತ್ತಾರಾ ಎಂದು ತಿಳಿದಿದ್ದೀಯಾ? ನೆವರ್, ನಿನಗೆ ಅವಮಾನ ಮಾಡಿ ಅಲ್ಲಿಂದ ಕಳಿಸುತ್ತಾರೆ ಎಂದು ಹಿಂದೆ ಮುಂದೆ ಯಾರಿದ್ದಾರೆ ಎಂದು ಕೂಡ ಯೋಚಿಸದೆ ಶರದಿಯನ್ನು ಒಂದೇ ಸಮ ಬೈಯತೊಡಗಿದನು ಧನುಷ್.
ಆಗಲೇ ಶರಧಿ ಧನುಷ್ ಮಾತುಗಳನ್ನು ಕೇಳಿ ಭಯದಲ್ಲಿ ನಿಂತರೆ ಸ್ಪಂದನ ಅವರು ಒಡನೆ ಅವನ ಕೈ ಹಿಡಿದು, ಧನು, ಮೈ ಮೇಲೆ ಪ್ರಜ್ಞೆ ಇಟ್ಟುಕೊಂಡು ಮಾತನಾಡು. ಏನೆಂದು ತಿಳಿದಿದ್ದೀಯಾ? ಇದು ಶಾಲೆ. ಹೇಳುವ ವಿಚಾರವನ್ನು ಸಮಾಧಾನದಿಂದ ಹೇಳಲು ಬರುವುದಿಲ್ಲವ ನಿನಗೆ? ಹೀಗೆ ಕೋಪದ ಕೈಗೆ ಬುದ್ಧಿ ಕೊಡಬೇಡ ಎಂದು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಎಂದು ಕೋಪದಲ್ಲಿ ಹೇಳಿದರು. ಮಮ್ಮಿ, ಇಂತಹ ಗಂಭೀರವಾದ ವಿಚಾರವನ್ನು ಅದು ಹೇಗೆ ಸಮಾಧಾನದಿಂದ ಮಾತನಾಡಲು ಸಾಧ್ಯ? How funny! ಕನ್ನಡದಲ್ಲಿ ಮಾತನಾಡಲು ಮಕ್ಕಳನ್ನು ನಾವು ಇಲ್ಲಿಂದ ಅಲ್ಲಿಗೆ ಕರೆದುಕೊಂಡು ಹೋದರೆ, ಕನ್ನಡ ಎಂದು ಹೋದರೆ ಇವಳು ನಮ್ಮ ಶಾಲೆಯ ಮಾನ ಮರ್ಯಾದೆಯನ್ನು ಅಲ್ಲಿಂದ ಜಪಾನಿಗೆ ತೆಗೆದುಕೊಂಡು ಹೋಗಿ ಹರಾಜು ಹಾಕಿ ಬರ್ತಾಳೆ ಅಷ್ಟೇ ಎಂದು ಬಹಳ ಹಗುರವಾಗಿ ಮಾತನಾಡಿದನು. ಅವನ ಪ್ರತಿಯೊಂದು ಮಾತಿನಲ್ಲಿಯೂ ಭಾಷೆಯ ಮೇಲಿನ ಕೀಳಿರಿಮೆ ಎದ್ದು ಕಾಣುತ್ತಿತ್ತು. ಶರದಿಗೇಕೋ ಅವನ ಈ ಮಾತುಗಳನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಒಮ್ಮೆ ಮೃದುವಾಗಿ ಮಾತನಾಡಿದರೆ ಇನ್ನೊಮ್ಮೆ ಯಾವಾಗ ಹೇಗಿರುತ್ತಾನೆ ಎಂದು ತಿಳಿಯುವುದಿಲ್ಲ. ಇವನನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ ಎಂದು ಮನದಲ್ಲಿ ಯೋಚಿಸಿದಳು. ನಾನು ಹೇಳುವ ಮಾತುಗಳನ್ನು ಪೂರ್ತಿಯಾಗಿ ಕೇಳದೆ ನೀವು ಈ ರೀತಿ ಮಾತನಾಡಿದರೆ ಹೇಗೆ ಸರ್ ಎಂದು ಹೇಳಿದವಳು ನಂತರ ಸ್ಪಂದನ ಅವರ ಮುಖ ನೋಡಿದಳು. ಶರಧಿ ಅವನ ಮಾತಿಗೆ ನೀನು ಬೇಜಾರಾಗಬೇಡ, ಅದೇನು ಹೇಳಬೇಕು ಎಂದಿದ್ದೀಯ ಪೂರ್ತಿ ಹೇಳು ಎಂದರು. ಮೇಡಮ್, ನಾನು ಕನ್ನಡದಲ್ಲಿ ಹೇಳಿಸುತ್ತೇನೆ ಎಂದೆ ನಿಜ. ಹಾಗೆಯೇ ಬರೀ ಕನ್ನಡದಲ್ಲಿ ಮಾತ್ರ ಹೇಳಿದರೆ ಅಲ್ಲಿನವರಿಗೆ ಅರ್ಥವಾಗುವುದಿಲ್ಲ ಎಂದು ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು ಎಂದು ಧನುಷ್ ಮುಖ ನೋಡುತ್ತಿದ್ದ ಹಾಗೆ, ಗೊತ್ತಿದ್ದು ಸಹ ಯಾಕೆ ಇಂಥ ಸಾಹಸಕ್ಕೆ ಕೈ ಹಾಕಿದ್ದೀಯಾ ಎಂದು ಒಡನೆ ಕೇಳಿದನು. ಧನು, ಅವಳು ಮಾತನಾಡುವವರೆಗೆ ಸುಮ್ಮನಿರು ಎಂದು ಮತ್ತೊಮ್ಮೆ ಮಗನಿಗೆ ಗದರಿದರು. ಮತ್ತೆ ಮುಂದುವರೆದ ಶರಧಿ, ಮೇಡಮ್, ಕನ್ನಡ ನಮ್ಮ ಮಾತೃಭಾಷೆ, ನಮ್ಮ ಭಾಷೆ, ಅದು ನಮ್ಮ ಉಸಿರು. ನಮ್ಮ ಭಾಷೆ ನಮ್ಮ ರಕ್ತದಲ್ಲಿಯೇ ಬೆರೆತು ಹೋಗಿದೆ. ಬೇರೆ ಭಾಷೆ ನಮಗೆ ಅಗತ್ಯವಿದೆಯೇ ಹೊರತು ಅನಿವಾರ್ಯವಲ್ಲ. ಹಾಗಿದ್ದಾಗ ನಮ್ಮ ಮಾತೃಭಾಷೆಯನ್ನು ಅಲ್ಲಿ ಮಾತನಾಡುವುದರಿಂದ ಏನು ತಪ್ಪು ಎಂದು ಧನುಷ್ ಕಡೆಗೆ ತಿರುಗಿ ಹೇಳುತ್ತಿದ್ದ ಹಾಗೆ, ನೋಡಿ ಮಮ್ಮಿ, ಇವಳು ಮತ್ತದೇ ವಾದ ಮಾಡುತ್ತಿದ್ದಾಳೆ. ಕನ್ನಡ ನಮಗೆ ಗೊತ್ತಿದ್ದರೆ ಸಾಕಾ? ಅಲ್ಲಿನವರಿಗೂ ಬರುವುದು ಬೇಡವಾ? ತೀರ್ಪುಗಾರರಿಗೆ ಮಕ್ಕಳು ಹೇಳುವುದು ಅರ್ಥವಾಗದೇ ಇದ್ದರೆ ಅವರು ಹೇಗೆ ತಾನೇ ತೀರ್ಪು ಕೊಡುತ್ತಾರೆ ಎಂದು ಮತ್ತೊಮ್ಮೆ ಸಿಡುಕಿದನು. ಮೇಡಮ್, ಅದಕ್ಕೋಸ್ಕರ ನಾನು ಮುಂದಾಲೋಚಿಸಿ ಎಲ್ಲ ತಯಾರಿಯನ್ನು ಮಾಡಿದ್ದೇನೆ. ಮಕ್ಕಳು ಕನ್ನಡದಲ್ಲಿ ಮಾತನಾಡುತ್ತಾರೆ ಎಂದು ಹೇಳಿದೆಯಷ್ಟೇ. ಹಾಗೆ ಅವರು ಇಂಗ್ಲಿಷ್ನಲ್ಲಿ ಮಾತನಾಡುವುದಿಲ್ಲ ಎಂದು ನಾನು ಯಾವಾಗ ಹೇಳಿದೆ ಎಂದು ಮತ್ತೊಮ್ಮೆ ಮರುಪ್ರಶ್ನೆ ಹಾಕಿದಳು. ಅವಳ ಮಾತಿಗೆ ಆಶ್ಚರ್ಯವಾದವನು ಅವಳೆಡೆಗೆ ಪ್ರಶ್ನಾರ್ಥಕವಾಗಿ ನೋಡಿದನು. ಶರಧಿ, ನೀನು ಏನು ಹೇಳ್ತಿದ್ದೀಯಾ ಎಂದು ನನಗೆ ಅರ್ಥವಾಗುತ್ತಿಲ್ಲ, ಸರಿಯಾಗಿ ಬಿಡಿಸಿ ಹೇಳು ಎಂದರು ಸ್ಪಂದನ ಅವರು. ಅವರಿಗೂ ಕೂಡ ಶರಧಿ ಹೇಳಿದ್ದು ಅರ್ಥವಾಗಲಿಲ್ಲ.
ಮೇಡಮ್, ಈ ಸ್ಪರ್ಧೆಗೆ ನಮ್ಮ ಶಾಲೆಯಿಂದ ಆಯ್ಕೆಯಾಗಿರುವ ಇಬ್ಬರು ಮಕ್ಕಳು, ಇಬ್ಬರಲ್ಲಿ ಒಬ್ಬರು ಮೊದಲು ಕನ್ನಡದಲ್ಲಿ ಮಾತನಾಡುತ್ತಾರೆ. ಅಲ್ಲಿನವರಿಗೆ ಕನ್ನಡ ಬರುವುದಿಲ್ಲ ಎನ್ನುವುದು ಮನದಟ್ಟು ಮಾಡಿಕೊಂಡು ಅದೇ ವಿಚಾರವನ್ನು ಇನ್ನೊಬ್ಬರು ಇಂಗ್ಲಿಷ್ನಲ್ಲಿ ಎಕ್ಸ್ಪ್ಲೈನ್ ಮಾಡುತ್ತಾರೆ. ಆಗ ನಮ್ಮ ಕನ್ನಡದ ಕಂಪನ್ನು ಜಪಾನಿನ ವೇದಿಕೆ ಮೇಲೆ ಸೂಸಿದ ಹಾಗೂ ಆಗುತ್ತದೆ ಮತ್ತು ಅವರ ಭಾಷೆಯಲ್ಲಿಯೇ ಅವರಿಗೆ ತಿಳಿಯುವ ವಿಷಯವನ್ನು ಅರ್ಥ ಮಾಡಿಸಿದ ಹಾಗೂ ಆಗುತ್ತದೆ. ಆಗ ಅಲ್ಲಿ ಎಲ್ಲರಿಗೂ ಮತ್ತು ತೀರ್ಪುಗಾರರಿಗೂ ಸುಲಭವಾಗಿ ಅರ್ಥವಾಗುತ್ತದೆ ಎಂದು ಶರಧಿ ಹೇಳುತ್ತಿದ್ದ ಹಾಗೆ, ವಾವ್ ಶರಧಿ, ಅಮೇಝಿಂಗ್ ಐಡಿಯಾ ಎಂದು ಕಣ್ಣರಳಿಸಿದರು ಸ್ಪಂದನ. ಅವಳ ಯೋಚನೆಗಳೇ ಹಾಗೆ ತುಂಬ ವಿಭಿನ್ನವಾಗಿ ಇರುತ್ತವೆ. ರಾತ್ರಿ ಇಡೀ ಬಹಳಷ್ಟು ಯೋಚಿಸಿ ಈ ಯೋಜನೆಯನ್ನು ಮಾಡಿದ್ದಾಳೆ. ಇತ್ತ ಧನುಷ್ ಕೂಡ ಸರಿಯಾಗಿ ವಿಷಯ ತಿಳಿಯದೆ ಅವಳ ಮೇಲೆ ಕೂಗಾಡಿದೆನಲ್ಲ ಎಂದು ಬೇಸರ ಮಾಡಿಕೊಂಡು ನಿಲ್ಲುತ್ತಾನೆ. ಆದರೂ ಸಹ ಈ ರೀತಿಯ ಯೋಜನೆ ಅವನಿಗೆ ಇಷ್ಟವಾಗಲಿಲ್ಲ. ಮತ್ತೆ ಮುಂದುವರೆದವಳು, ಅದೊಂದು ದೊಡ್ಡ ವೇದಿಕೆ, ಅಲ್ಲಿ ಯಾರಿಗೂ ನಮ್ಮ ಕನ್ನಡ ಬರುವುದಿಲ್ಲ ಎಂದು ಸುಮ್ಮನಾದರೆ ನಮ್ಮ ಕನ್ನಡದ ಸಾರವನ್ನು ಅನ್ಯ ಭಾಷಿಗರ ಮಧ್ಯೆ ಸಾರುವ ಅವಕಾಶ ಎಂದಿಗೂ ನಮಗೆ ಸಿಗುವುದಿಲ್ಲ ಮೇಡಮ್. ನಾವು ಕನ್ನಡ ನಾಡಿನವರು, ನಮ್ಮದು ಕನ್ನಡ ಭಾಷೆ ಎಂದು ತಿಳಿದರೂ ಸಹ ಆ ಸಂಸ್ಥೆಯವರು ನಮಗೆ ಈ ಅವಕಾಶವನ್ನು ಕೊಟ್ಟಿದ್ದಾರೆ. ಅಂಥದ್ದರಲ್ಲಿ ನಾವೇ ನಮ್ಮ ಭಾಷೆಯನ್ನು ಮರೆಮಾಚಿದರೆ ಹೇಗೆ ಮೇಡಮ್? ನಮ್ಮ ಭಾಷೆಯನ್ನು ಅಲ್ಲಿ ಯಾರೂ ಅರ್ಥ ಮಾಡಿಕೊಳ್ಳದಿದ್ದರೂ ಒಬ್ಬರಾದರೂ ಅರ್ಥ ಮಾಡಿಕೊಂಡು ಚಪ್ಪಾಳೆ ತಟ್ಟಿದರೆ ನಮಗೆ ದೊಡ್ಡ ಬಹುಮಾನ ಅಲ್ಲವಾ ಮೇಡಮ್? ಅಷ್ಟೇ ಅಲ್ಲ ಮೇಡಮ್, ನಮ್ಮ ನೆಲದಲ್ಲಿ ನಮ್ಮ ಭಾಷೆ ಮಾತನಾಡುವುದು ದೊಡ್ಡದಲ್ಲ. ಬೇರೆ ದೇಶಕ್ಕೆ ಹೋಗಿ ಅಲ್ಲಿನ ಜನರ ನಡುವೆ ನಮ್ಮ ಭಾಷೆಯನ್ನು ಹೆಮ್ಮೆಯಿಂದ ಮಾತನಾಡುವುದು ದೊಡ್ಡ ವಿಷಯ. ಎಲ್ಲಿ ಆದರೂ ಯಾವಾಗ ಆದರೂ ನಮ್ಮ ಭಾಷೆಯನ್ನು ಮಾತನಾಡಲು ಅಂಜಿಕೆ ಯಾಕೆ ಮೇಡಮ್? ಶರಧಿ ಆಡುತ್ತಿದ್ದ ಪ್ರತಿಯೊಂದು ಮಾತಿನಲ್ಲೂ ಅವಳಿಗೆ ಕನ್ನಡದ ಮೇಲಿನ ಅಭಿಮಾನ ಎಷ್ಟಿದೆ ಎಂದು ಅವಳ ಮುಖದ ಮೇಲೆ ಎದ್ದು ಕಾಣುತ್ತಿತ್ತು. ಕಾನ್ಸೆಪ್ಟ್ ಏನೋ ಚೆನ್ನಾಗಿದೆ ಮಮ್ಮಿ, ಆದರೆ ಸುಲಭದಲ್ಲಿ ಕಾಂಪಿಟೇಷನ್ ಮುಗಿಸಿಕೊಂಡು ಬರುವುದು ಬಿಟ್ಟು ಕಾಂಪ್ಲಿಕೇಶನ್ ಏನಕ್ಕೆ? ಏನೇ ಆದರೂ ನನಗೆ ಒಪ್ಪಿಗೆ ಇಲ್ಲ ಎಂದನು. ಏನೇ ಆದರೂ ಎಲ್ಲವೂ ಪರಿಪೂರ್ಣವಾಗಿರಬೇಕು ಎಂದು ಆಲೋಚನೆ ಉಳ್ಳವನು. ಇನ್ನು ದೇಶದಿಂದ ದೇಶಕ್ಕೆ ಹೋಗಿ ಅಲ್ಲಿ ನಮ್ಮ ಶಾಲೆಗೆ ಅವಮಾನವಾದರೆ ಕಷ್ಟ ಎನ್ನುವ ಆಲೋಚನೆ ಅವನದು. ಧನು, ಶರಧಿ ಹೇಳಿದ್ದನ್ನು ಇಷ್ಟರವರೆಗೆ ನೀನು ಕೇಳಿದ್ದೀಯಾ? ಮತ್ತು ಹೀಗೆ ಮಾತನಾಡುತ್ತಿದ್ದೀಯಲ್ಲ? ಅವಳು ಹೇಳಿದ ಹಾಗೆ ನಮ್ಮ ಭಾಷೆಯನ್ನು ವಿದೇಶದಲ್ಲಿ ಪಸರಿಸಲು ಇದೊಂದು ಸುವರ್ಣ ಅವಕಾಶ. ಆ ಸ್ಪರ್ಧೆಯಲ್ಲಿ ಗೆಲ್ಲಲಿಲ್ಲ ಎಂದರೆ ನಮ್ಮ ಕನ್ನಡ ನಾಡು, ನುಡಿ, ಕಲೆ, ಸಂಸ್ಕೃತಿ ಈ ವಿಚಾರಧಾರೆಗಳನ್ನು ಹಂಚಿಕೊಂಡೆವು ಎನ್ನುವ ಆತ್ಮತೃಪ್ತಿ ಇರುತ್ತದೆ. ಏನೇ ಆದರೂ ನೀನು ಏನೇ ಹೇಳಿದರೂ ಶರಧಿ ಹೇಳಿದ ರೀತಿಯಲ್ಲಿಯೇ ಕಾಂಪಿಟೇಷನ್ಗೆ ತಯಾರಾಗಲಿ ಎಂದು ಮಗನಿಗೆ ಹೇಳಿದವರು ಶರಧಿ ಎಡೆಗೆ ತಿರುಗಿ, ಶರಧಿ, ನೀವು ಮುಂದಿನ ವಾರವೇ ಜಪಾನ್ಗೆ ಹೋಗಬೇಕು, ಅಷ್ಟರಲ್ಲಿ ಮಕ್ಕಳನ್ನು ಚೆನ್ನಾಗಿ ತಯಾರು ಮಾಡು ಎಂದರು. ಅವರ ಮಾತಿಗೆ ಆಯ್ತು ಮೇಡಮ್ ಎಂದು ತಲೆಯಾಡಿಸಿದರೆ ಧನುಷ್ ಮಾತ್ರ ಅಸಮಾಧಾನದಿಂದಲೇ ನಿಮ್ಮಿಷ್ಟ ಮಮ್ಮಿ ಎಂದು ಹೇಳಿದವನು ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದನು. ಮಗನ ಈ ನಡೆ ಸ್ಪಂದನ ಅವರಿಗೆ ಹಿಡಿಸಲಿಲ್ಲ. ಅವನ ಮಾತಿನಿಂದ ಶರದಿಯ ಮನಸ್ಸಿಗೆ ನೋವಾಯಿತು ಎಂದು ಅರಿತವರು ಅವಳ ಬಳಿಗೆ ಬಂದು, ಶರದಿ, ಅವನ ಮಾತಿಗೆ ನೀನು ಬೇಸರವಾಗಬೇಡ. ನೀನು ಹೀಗೆ ಆಲೋಚನೆ ಮಾಡಿದ್ದೀಯಾ ಹಾಗೆ ತಯಾರಿ ಮಾಡಿಕೊ. ನೀನು ಏನೇ ನಿರ್ಧಾರ ಮಾಡಿದರೂ ನನಗೆ ಒಪ್ಪಿಗೆ ಇದೆ ಎಂದರು. ಮೇಡಮ್, ನಿಮ್ಮ ಮಗ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದಳು. ಅವನು ಕೋಪ ಮಾಡಿಕೊಂಡು ಹೋಗಿದ್ದೇ ಬೇಸರವಾಗಿತ್ತವಳಿಗೆ. ಅವನ ಜೊತೆ ನಾನು ಇನ್ನೊಮ್ಮೆ ಮಾತನಾಡುತ್ತೇನೆ. ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ನೀನು ಏನೇ ನಿರ್ಧಾರ ಮಾಡಿದರೂ ನನಗೆ ಒಪ್ಪಿಗೆ ಇದೆ ಎಂದು ಅವಳ ಕೆನ್ನೆ ತಟ್ಟಿ ಹೇಳಿ ಅಲ್ಲಿಂದ ಹೊರಟಿದ್ದರು. ನಾನು ಹೇಳಿದ ಅಷ್ಟು ವಿಚಾರವನ್ನು ಬಾಯಿಪಾಠ ಮಾಡಿ ಎಂದು ಆ ಮಕ್ಕಳಿಗೆ ಹೇಳಿ ಅವರನ್ನು ಅಲ್ಲಿಂದ ಕಳುಹಿಸಿದವಳು ತಾನು ಹೋಗಿ ತನ್ನ ಕುರ್ಚಿಯ ಮೇಲೆ ಕುಳಿತು ಆಲೋಚನೆಗೆ ತೊಡಗಿದಳು. ಅಂದು ನನ್ನನ್ನು ತಾಯಿ ಮಗುವನ್ನು ಸಂತೈಸುವ ಹಾಗೆ ನನ್ನನ್ನು ಸಂತೈಸಿ ಸಮಾಧಾನ ಮಾಡಿದವನು ನೀನೇಯ ಧನು. ಅಂದು ನನಗೆ ಅದೆಷ್ಟು ಧೈರ್ಯ ಹೇಳಿದೆ. ಆದರೆ ಇಂದು ಕೆಲವೊಮ್ಮೆ ನಿನ್ನ ಈ ಕೋಪವೇ ನನಗೆ ಭಯ ತರಿಸುತ್ತದೆ ಎಂದುಕೊಂಡವಳು ಏನೋ ಯೋಚಿಸಿ ಆದಷ್ಟು ನಿನ್ನನ್ನು ದೂರವೇ ಉಳಿಯಬೇಕು ಎಂದು ಹೇಳಿಕೊಂಡಿದ್ದಳು. ಅದು ಅವಳಿಂದ ಸಾಧ್ಯವಾ ಎಂಬುದು ಅವಳಿಗೆ ಗೊತ್ತಿಲ್ಲ. ಹಾಯ್ ಸ್ವೀಟಿ, ಹೇಗಿದ್ದೀಯಾ? ಕಾಲೇಜು ಕ್ಯಾಂಟೀನ್ನಲ್ಲಿ ತನ್ನ ಗೆಳತಿಯರ ಜೊತೆ ಕುಳಿತಿದ್ದ ಅನತಿಯ ಬಳಿ ಬಂದು ಸೊನಾಲಿ ಕೇಳಿದಳು. ಅಲ್ಲಿ ಸೊನಾಲಿಯನ್ನು ನೋಡಿ ಆಶ್ಚರ್ಯವಾದಳು ಅನತಿ. ಸೊನಾಲಿ ಅನತಿಯನ್ನು ಆತ್ಮೀಯತೆಯಿಂದ ಮಾತನಾಡುತ್ತಿರುವುದನ್ನು ನೋಡಿ, ಅನತಿ, ಯಾರು ಇವರು ನಿನ್ನನ್ನು ಇಷ್ಟು ಚೆನ್ನಾಗಿ ಮಾತನಾಡಿಸುತ್ತಿದ್ದಾರಲ್ಲ ಎಂದರು ಅವಳ ಗೆಳತಿಯರು. ಒಂದು ರೀತಿ ನಾನು ಕೂಡ ಇವರ ಕುಟುಂಬದವಳೇ, ಸದ್ಯಕ್ಕೆ ಬೇರೆ ಕಡೆ ಇದ್ದೀನಿ ಅಷ್ಟೇ ಎಂದು ಅನತಿ ಮಾತನಾಡುವ ಮೊದಲೇ ಮುಖದಲ್ಲಿಯೇ ಸೊನಾಲಿ ಹೇಳಿದಳು. ಅಲ್ಲದೆ ಅಲ್ಲಿದ್ದ ಅನತಿಯ ಸ್ನೇಹಿತರೆಲ್ಲರೂ ಶ್ರೀಮಂತರ ಮಕ್ಕಳೇ. ಅಂದು ಸೊನಾಲಿ ತೊಟ್ಟಿದ್ದ ಬಟ್ಟೆಯನ್ನು ನೋಡಿ ಅವಳ ಅಂದಕ್ಕೆ ಮರುಳಾದರು ಆ ಹುಡುಗಿಯರು. ಆಂಟಿ, ನಿಮ್ಮ ಏಜ್ ಎಷ್ಟು ಎಂದು ಒಬ್ಬಳು ಹುಡುಗಿ ಕೇಳಿದಳು. ಇನ್ನೊಬ್ಬಳು, ಆಂಟಿ, ನೀವು ಇನ್ನು ಕಾಲೇಜ್ ಹುಡುಗಿಯಂತೆ ಇದ್ದೀರಾ, you are so beautiful ಎಂದಿದ್ದಳು. ಅವರೆಲ್ಲರ ಮಾತುಗಳಿಗೆ ಸೊನಾಲಿಯದು ಕಿರುನಗೆಯಷ್ಟೇ ಉತ್ತರ. ಅನತಿಗೆ ಸೊನಾಲಿ ಅಲ್ಲಿ ಬಂದದ್ದು ಇಷ್ಟವಾಗಲಿಲ್ಲ. ತನ್ನ ಗೆಳತಿಯರ ಮುಂದೆ ಮಾತನಾಡಲೂ ಆಗದೆ ಬಿಡಲೂ ಆಗದೆ ಒದ್ದಾಡುತ್ತಿದ್ದಳು. ಗೆಳತಿಯರ ಎದುರಿಗೆ ತೋರಿಕೆಯ ನಗು ಒದ್ದು ಕುಳಿತಿದ್ದಳು. ಅನತಿಯನ್ನು ಇಂಪ್ರೆಸ್ ಮಾಡಲು ಇದೇ ಸರಿಯಾದ ಸಮಯ ಎಂದು ಯೋಚಿಸಿದವಳು ತನ್ನ ಬ್ಯಾಗಿನಲ್ಲಿ ಇರಿಸಿದ್ದ ಒಂದು ಚಿನ್ನದ ಬ್ರಾಸ್ಲೆಟ್ ತೆಗೆದು ಒಡನೆ ಅನತಿಯ ಬಲಗೈಗೆ ತೊಡಿಸಿದಳು. ಅನತಿ ಕೈಯಲ್ಲಿ ಆಗಲೇ ಒಂದು ಚಿನ್ನದ ಬಳೆ ಇತ್ತು. ಅದರ ಜೊತೆಗೆ ಬ್ರಾಸ್ಲೆಟ್ ತೊಡಿಸಿದ್ದಳು ಸೊನಾಲಿ.
ಅವರು ಚಿನ್ನದ ಬ್ರಾಸ್ಲೆಟ್ ಹಾಕಿದ್ದನ್ನು ಆಶ್ಚರ್ಯದಲ್ಲಿ ನೋಡಿದವಳು, ಆಂಟಿ ಇದೇನು ಮಾಡ್ತಿದ್ದೀರಾ ಎಂದು ತನ್ನ ಕೈ ಹಿಂದಕ್ಕೆ ಎಳೆದುಕೊಂಡಿದ್ದಳು. ಏನಿಲ್ಲ ಸ್ವೀಟಿ, ನಿನಗೆ ನನ್ನದೊಂದು ಸಣ್ಣ ಉಡುಗೊರೆ ಎಂದು ನಕ್ಕಿದ್ದಳು. ವಾವ್ ಆಂಟಿ, ಡಿಸೈನ್ ಸೂಪರ್ ಇದೆ ಎಂದು ಅವಳ ಗೆಳತಿಯರು ಹೇಳಿದರೆ, ಸ್ವೀಟಿಗಾಗಿಯೇ ಆರ್ಡರ್ ಕೊಟ್ಟು ಮಾಡಿಸಿದ್ದು ಇದು ಎಂದಳು ಸೋನಾಲಿ. ಆಂಟಿ ಇದು ನನಗೆ ಬೇಡ ಎಂದು ಎಲ್ಲರೆದುರಿಗೂ ನಿರಾಕರಿಸಿಬಿಟ್ಟಳು ಅನತಿ. ಹಾಗನ್ನಬೇಡ ಸ್ವೀಟಿ, ನಿನಗಾಗಿ ತುಂಬ ಪ್ರೀತಿಯಿಂದ ಮಾಡಿಸಿಕೊಂಡು ಬಂದಿದ್ದೇನೆ. ಈಗ ನೀನು ತೆಗೆದುಕೊಳ್ಳಲಿಲ್ಲ ಎಂದರೆ ನನಗೆ ಬೇಸರವಾಗುತ್ತದೆ ಎಂದಳು. ಅನತಿ ಅವರು ಅಷ್ಟು ಪ್ರೀತಿಯಿಂದ ಕೊಟ್ಟಿದ್ದನ್ನು ಬೇಡ ಎನ್ನುತ್ತಿದ್ದೀಯಲ್ಲ, ನೋಡು ನೀನು ಬೇಡ ಎಂದಿದ್ದಕ್ಕೆ ಅವರ ಮುಖ ಹೇಗೆ ಬಾಡಿತು, ಅದನ್ನು ಕೈಯಲ್ಲಿ ತೆಗೆಯಬೇಡ ಹಾಕಿಕೋ ಎಂದು ಅವಳ ಗೆಳತಿಯರು ಕೂಡ ಬಲವಂತ ಮಾಡಿ. ಎಂದಿಗೂ ಅವಳಿಗೆ ಬೇರೆಯವರು ಒಂದು ಸಣ್ಣ ವಸ್ತುವನ್ನು ಸಹ ಕೊಡಿಸಿಲ್ಲ. ಸ್ಪಂದನ ಅವರು ಅವಳಿಗೆ ಯಾವ ಕೊರತೆಯೂ ಇಲ್ಲದ ಹಾಗೆ ಅಗತ್ಯ ವಸ್ತುಗಳನ್ನು ಮಾತ್ರ ಕೊಡಿಸಿ ಬೆಳೆಸಿದವರು. ಮಿಥುನ್ ಅವರ ಬಳಿ ಅದು ಬೇಕು ಇದು ಬೇಕು ಎಂದು ಹಠ ಮಾಡುತ್ತಾಳೆಯೇ ಹೊರತು ಸ್ಪಂದನ ಅವರ ಬಳಿ ಹಾಗೆ ಮಾಡುವುದಿಲ್ಲ. ಈಗ ನಾನು ಇದನ್ನು ಹಾಕಿಕೊಂಡು ಹೋದರೆ ಮಮ್ಮಿ ಎಲ್ಲಿತ್ತು ಎಂದು ಕೇಳಿದರೆ ನಾನು ಏನು ಹೇಳಲಿ ಎಂದು ಭಯ ಶುರುವಾಯಿತು ಅವಳಿಗೆ. ಮುಂದುವರೆಯುವುದು. ಅನತಿ ಆ ಬ್ರಾಸ್ಲೆಟ್ ಮನೆಗೆ ಹಾಕಿಕೊಂಡು ಹೋಗುತ್ತಾಳಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.